ಸುವಿಚಾರ ಟಿವಿ ವೀಕ್ಷಕರಿಗೆ ನಮಸ್ಕಾರ. ನಾನು ಹನುಮಂತ ದೇಶಕುಲಕರ್ಣಿ. ನಾನು ಇಂದು ಪ್ರಸ್ತುತಪಡಿಸಲಿರುವ ವಿಷಯ ವ್ಯಕ್ತಿ ಚಿತ್ರಣ ಯಾವುದೆಂದರೆ ಆಲೂರು ವೆಂಕಟರಾಯರು. ಕರ್ನಾಟಕದ ಕುಲಪುರೋಹಿತ ಎಂದೇ ಖ್ಯಾತರಾಗಿರುವ ಆಲೂರು ವೆಂಕಟರಾಯರು ಜುಲೈ ಹನ್ನೆರಡು ಹದಿನೆಂಟುನೂರ ಎಂಬತ್ತರಲ್ಲಿ ವಿಜಯಪುರದಲ್ಲಿ ಜನಿಸಿದರು. ಇವರ ತಂದೆ ಭೀಮರಾಯರು, ತಾಯಿ ಭಾಗೀರಥಿಬಾಯಿ. ಕರ್ನಾಟಕದ ಕುಲಪುರೋಹಿತ ಎನಿಸಿಕೊಳ್ಳಲು ಹೆಸರು ಅದು ಸುಮ್ಮನೆ ಬಂದಿದ್ದಲ್ಲ. ಇತಿಹಾಸದ ಎಂದರೆ ಸತ್ತವರ ಮೇಲೆ ಕಟ್ಟುವ ಗೋರಿಯಲ್ಲ ಎಂದು ಪ್ರಸ್ತುತಪಡಿಸಿದ ಆಲೂರು ವೆಂಕಟರಾಯರು ಕರ್ನಾಟಕದ ಗತವೈಭವ, ಕರ್ನಾಟಕ ವೀರರತ್ನ ಎಂದ ಎಂಬ ಎಲ್ಲ ರೀತಿಯ ಕರ್ನಾಟಕದ ಹೆಮ್ಮೆಯ ಬಗ್ಗೆ, ಕರ್ನಾಟಕದ ಇತಿಹಾಸವನ್ನು ಸಂಶೋಧಿಸಿ ಅರೆದು ಕುಡಿದಂತಹ ಒಬ್ಬ ಮಹಾನ್ ವ್ಯಕ್ತಿ. ಈತನಿಗೆ ಕರ್ನಾಟಕ ಕುಲಪುರೋಹಿತ ಎಂದು ಬಿರುದು ಕೊಟ್ಟದ್ದು ನಿಜವಾಗಿಯೂ ಅದು ಸರಿ ಎನಿಸುತ್ತದೆ. ಈ ಕುರಿತು ಬೇಂದ್ರೆಯವರೇ ಕರ್ನಾಟಕದ ಪ್ರಾಣೋಪಾಸಕರೇ ಆಲೂರು ವೆಂಕಟರಾಯರು ಎಂದು ಬೆನ್ನು ತಟ್ಟಿ ಪ್ರೋತ್ಸಾಹಿಸಿದ್ದಾರೆ. ಇನ್ನು ಆಲೂರು ವೆಂಕಟರಾಯರು ಹತ್ತೊಂಬತ್ತು ನೂರ ಮೂರರಲ್ಲಿ ಫರ್ಗ್ಯೂಸನ್ ಕಾಲೇಜಿನಲ್ಲಿ ಬಿ ಎ ಪದವಿಯನ್ನು ಪಡೆದರು. ಫರ್ಗ್ಯೂಸನ್ ಕಾಲೇಜ್ ಪುಣೆಯಲ್ಲಿದೆ. ನಂತರ ಅವರು ಮುಂಬೈನಲ್ಲಿ ಕೆಲ ಕಾಲ ಕಾನೂನು ವ್ಯಾಸಂಗ ಮಾಡಿ ವಕೀಲರಾಗಿ ಸೇವೆ ಸಲ್ಲಿಸಿದರು. ತದನಂತರ ಒಂದು ಸಲ ಅವರು ಹಂಪೆಯ ದರ್ಶನಕ್ಕೆ ಬಂದಾಗ ತಮ್ಮ ಸ್ನೇಹಿತರ ಜೊತೆಗೂಡಿ ಪ್ರವಾಸಕ್ಕೆ ಆಗಮಿಸಿದ್ದರು. ಹಂಪೆ ಹಾಗೂ ಆನೆಗುಂದಿಯ ಪ್ರವಾಸದಲ್ಲಿ ಕಲ್ಲು ಕಲ್ಲಿನ ಮಹಿಮೆಯನ್ನು ತಿಳಿದು ಅವರಿಗೆ ಒಂದು ರೀತಿ ಇಂತಹ ಪ್ರೇಕ್ಷಣೀಯ ಸ್ಥಳ, ಐತಿಹಾಸಿಕ ಸ್ಥಳಗಳ ಬಗ್ಗೆ ನಾವು ಏನೂ ಅರಿತೇ ಇಲ್ಲವಲ್ಲ, ಕನ್ನಡಿಗರಾಗಿಯೇ ಹೀಗೆ ನಮ್ಮ ಪರಿಸ್ಥಿತಿ, ಇದನ್ನು ನಾವು ಜಗತ್ತಿಗೆ ತಿಳಿಸಲೇಬೇಕು ಎಂದು ಅಂದೇ ನಿಶ್ಚಯ ಮಾಡಿದ್ದರು. ಹೀಗಾಗಿ ನಮ್ಮ ಕರ್ನಾಟಕಕ್ಕೆ ಒಬ್ಬ ಕುಲಪುರೋಹಿತ ಸಿಕ್ಕಂತಾಯಿತು. ಅವರು ಕರ್ನಾಟಕದ ಪ್ರತಿಯೊಂದು ಇತಿಹಾಸದಲ್ಲಿ ಸಂಶೋಧಿಸಲು ತಮ್ಮನ್ನು ತಾವು ಸಮರ್ಪಿಸಿಕೊಂಡರು. ಆಲೂರು ವೆಂಕಟರಾಯರು ಹಳೆಬೀಡು, ಬೇಲೂರು ಸೇರಿದಂತೆ ಸಾಕಷ್ಟು ಪ್ರವಾಸಿ ಕ್ಷೇತ್ರಗಳು ಮತ್ತು ಪೂರ್ವಜರು ಆಳಿದ ವೀರ ಪರಂಪರೆಯ ಕ್ಷೇತ್ರಗಳನ್ನು ಸಂದರ್ಶಿಸಿದರು. ಅಲ್ಲಿ ಸಾಕಷ್ಟು ಮಾಹಿತಿಗಳನ್ನು ಕಲೆ ಹಾಕಿ ಒಂದು ಸಮಿತಿಯೂ ಮಾಡಲಾರದಂತಹ ಸಂಶೋಧನೆಯನ್ನು ಏಕಾಂಗಿಯಾಗಿ ಒಬ್ಬರೇ ಮಾಡಿದರು. ಇದು ಅವರ ಹಿರಿಮೆಗೆ ಸಾಕ್ಷಿ ಹಾಗೂ ಇವರ ಆಸಕ್ತಿ ಎಷ್ಟಿತ್ತು ಎಂಬುದನ್ನು ನೋಡಿದರೆ ಇದನ್ನು ಸಾಗರಕ್ಕೆ ನಾವು ಹೋಲಿಸಬಹುದು. ಆಲೂರು ವೆಂಕಟರಾಯರು ಬರೀ ಕನ್ನಡ ಪರ ಒಂದು ಭಾಷಾದ ಬಗ್ಗೆ ಅಥವಾ ನಾಡಿನ ಅಭಿಮಾನದ ಬಗ್ಗೆ ಅವರು ಅದಕ್ಕೆ ಸೀಮಿತರಾಗಿ ಕೆಲಸ ಮಾಡಲಿಲ್ಲ. ಅವರು ವಿದ್ಯಾರ್ಥಿ ದೆಸೆಯಿಂದಲೇ ಸ್ವಾತಂತ್ರ್ಯ ಚಳುವಳಿಯಲ್ಲಿಯೂ ಹೋರಾಡಿದರು. ತಿಲಕರು ಮತ್ತು ಗೋಖಲೆಯವರ ಪ್ರಭಾವಕ್ಕೆ ಒಳಗಾಗಿದ್ದ ಇವರು ಹೋಮ್ ರೂಲ್ ಚಳವಳಿ, ಸ್ವದೇಶಿ ಚಳವಳಿಯಲ್ಲಿಯೂ ತಮ್ಮ ಚಳವಳಿಯನ್ನು ತಮ್ಮ ಸಂಗಡಿಗರೊಂದಿಗೆ ರಚಿಸಿ ಚಳುವಳಿಯನ್ನು ಪ್ರಾರಂಭಿಸಿದ್ದರು. ಹೋರಾಟಕ್ಕೆ ಇವರು ಸದಾ ಸಿದ್ಧವಾಗಿದ್ದರು. ಹೀಗಿರುವಾಗ ಅವರು ಕನ್ನಡದತ್ತ ಹೊರಳಿದ್ದು ಒಂದು ಆಶ್ಚರ್ಯಕರ ವಿಷಯವೇ ಸರಿ. ಕನ್ನಡದ ಬಗ್ಗೆ ಅವರು ಒಂದು ಮುಖ್ಯವಾದ ಸಂಗತಿಯನ್ನು ಹೇಳಿದ್ದಾರೆ. ಅದು ಏನಪ್ಪ ಅಂತಂತಂದರೆ, ಕರ್ನಾಟಕವು ಪರಕೀಯರ ದಾಳಿಯನ್ನು ಸಮರ್ಥವಾಗಿ ಎದುರಿಸಿದೆ. ಕರ್ನಾಟಕ ಪರಕೀಯರ ದಾಳಿಯನ್ನು ಎದುರಿಸಿದ್ದು ಪ್ರಪ್ರಥಮ ಎಂದು ಆಲೂರು ವೆಂಕಟರಾಯರು ಹೇಳಿದ್ದಾರೆ. ಅದು ಕರ್ನಾಟಕಕ್ಕೆ ಭಾರತವು ಚಿರಋಣಿಯಾಗಿರಬೇಕು ಎಂದು ಅವರು ಹೇಳಿಕೊಂಡಿದ್ದಾರೆ. ಆಲೂರು ವೆಂಕಟರಾಯರು ನಮ್ಮ ನಾಡಿನ ಹೆಮ್ಮೆಯ ವಿಜಯನಗರ ಸಾಮ್ರಾಜ್ಯದ ಬಗ್ಗೆ, ವಿಜಯನಗರ ಸಾಮ್ರಾಜ್ಯ ಉತ್ಸವ, ಪಂಪ ಉತ್ಸವ ಮತ್ತು ಕುಮಾರವ್ಯಾಸ ಉತ್ಸವ, ಹೀಗೆ ಮಹನೀಯರ ಉತ್ಸವಗಳಿಗೂ ಚಾಲನೆ ನೀಡಿ ಅವರ ಕುರಿತು ತಿಳಿಸುವ, ಅವರ ಬಗ್ಗೆ ತಿಳಿದುಕೊಳ್ಳುವಂತಹ ವ್ಯವಸ್ಥೆಯಾಗಿ ರೂಪಿನ ರೂಪಿಸಿದರು. ಆಲೂರು ವೆಂಕಟರಾಯರು ಸ್ವಾತಂತ್ರ್ಯ ಹೋರಾಟಗಾರರೂ ಹೌದು, ಕನ್ನಡ ಪರ ಹೋರಾಟಗಾರರೂ ಹೌದು. ನಾನು ಒಬ್ಬ ಕನ್ನಡದ ರೈತ, ನಾನು ಕನ್ನಡದ ರೈತನಾಗಿದ್ದು ಈ ಕರ್ನಾಟಕ ಎಂಬುದು ಒಂದು ಹೊಲ. ಇದರಲ್ಲಿ ನಾನು ಕನ್ನಡತ್ವದ ಬೀಜವನ್ನು ಬಿತ್ತುತ್ತೇನೆ. ಅದು ಆಯಾ ಕಾಲಕ್ಕೆ, ಆಯಾ ಹೊಲಕ್ಕೆ, ಮಳೆಗೆ ತಕ್ಕಂತೆ ಆ ಬೀಜವು ರೂಪುಗೊಳ್ಳುತ್ತದೆ ಎಂದು ಕನ್ನಡ ಬೀಜ ಬಿತ್ತುವ ಕನ್ನಡ ರೈತನೆಂದು ತಮ್ಮನ್ನು ತಾವು ಕರೆದುಕೊಂಡರು. ಇಂಥ ಮಹಾನ್ ವ್ಯಕ್ತಿಯ ಪರಿಚಯ ನಮಗೆ ಇಂದು ಆಗಬೇಕಾಗಿದೆ. ಕರ್ನಾಟಕ ಕುಲಪುರೋಹಿತ ಆಲೂರರ ಬಗ್ಗೆ ಸಾಕಷ್ಟು ಸ್ಮರಣೆಗಳನ್ನು ನಾವು ಮಾಡಿಕೊಳ್ಳಬೇಕಿದೆ. ಕರ್ನಾಟಕದ ವೈಭವದ ಇತಿಹಾಸಗಳನ್ನು ಇಂಚಿಂಚಾಗಿ ನಮಗೆ ತಿಳಿಯಪಡಿಸಿದ ಆ ಮಹಾತ್ಮನ ಕುರಿತು ನಾವಿಂದು ನೆನೆಯೋಣ. ಆಲೂರು ವೆಂಕಟರಾಯರು ಇಪ್ಪತ್ತೈದು ಫೆಬ್ರವರಿ ಹತ್ತೊಂಬತ್ತು ನೂರ ಅರವತ್ನಾಲ್ಕರಂದು ನಮ್ಮನ್ನು ಅಗಲಿದರು. ವರಕವಿ ಬೇಂದ್ರೆಯವರ ಪ್ರೀತಿಯ ಮನುಷ್ಯರಾಗಿದ್ದ ಇವರು ಅಗಲಿದ್ದು ಮತ್ತು ನಮ್ಮ ಕನ್ನಡ ನಾಡಿಗೆ ನೀಡಿದ ಕೊಡುಗೆಗಳು ಸಾಕಷ್ಟು ಅಪಾರವಾಗಿವೆ. ಅವುಗಳನ್ನು ನಾವು ಓದಿಕೊಳ್ಳೋಣ. ಈ ಕುರಿತು ನಾವು ಅವರಿಗೆ ಒಂದು ನಮನವನ್ನು ಸಲ್ಲಿಸೋಣ. ಧನ್ಯವಾದಗಳು.